ನೀವು ಯಾರನ್ನೋ ಪ್ರೀತಿ ಮಾಡ್ತಾ ಇರ್ತೀರ, ಹಾಗೆ ಅವರನ್ನು ನೀವು ತುಂಬ ಕೇರ್ ಮಾಡ್ತಾ ಇರ್ತೀರ. ಅವರ ಪ್ರತಿ ಸುಖ ದುಃಖದಲ್ಲೂ ಕೂಡ ನೀವು ಭಾಗಿಯಾಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀರ. ಆದರೆ ಅವರು ಕೂಡ ನಿಮ್ಮನ್ನು ಹಾಗೆ ಕಾಳಜಿ ಮಾಡ್ತಾರಾ ಅಥವಾ ಅವರು ನಿಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಾರಾ? ಅವರು ನಮಗೆ ಬೆಲೆ ಕೊಡ್ತಾರೋ ಇಲ್ವೋ ಅದು ಸೆಕೆಂಡ್ರಿ, ಆದರೆ ನಾವು ಮಾತ್ರ ಅವ್ರನ್ನ ತಲೆ ಮೇಲಿಟ್ಕೊಂಡು ಮೆರೆಸ್ತಾ ಇರ್ತೀವಿ. ಯಾರದ್ದೋ ಮಾತುಗಳಿಗೆ ನೀವು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ಬಿಡ್ತೀರಾ, ವಿಶ್ವಾಸವಿಲ್ಲದ ವ್ಯಕ್ತಿಗಳಿಗೆ ಮರುಳರಾಗಿ ಬಿಡ್ತೀರಾ. ನಿಜವಾಗ್ಲೂ ಅವರು ನಿಮಗೆ ವ್ಯಾಲ್ಯೂ ಕೊಡ್ತಾರೆ ಅನ್ನೋದೇ ಆದರೆ ಅದನ್ನು ಅವ್ರ ಹತ್ರ ಹೇಳಿ ಮಾಡಿಸೋದಲ್ಲ, ಅದು ತಾನಾಗೆ ಗೊತ್ತಾಗುತ್ತೆ ನೀವು ಅವರಿಗೆ ಎಷ್ಟು ಸ್ಪೆಷಲ್ ಅಂತ, ಅವ್ರ ಲೈಫಲ್ಲಿ ನಿಮಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ. ನೀವು ಅವ್ರ ಲೈಫಲ್ಲಿ ಇರೋದು ಬಿಡೋದು ಅವ್ರಿಗೆ ಮ್ಯಾಟ್ರೇ ಅಲ್ಲ ಅಂದಮೇಲೆ ನೀವಲ್ಲಿ ಇರಲೇಬಾರ್ದು. ನೀವು ತುಂಬ ಪ್ರೀತಿ ಮಾಡೋರು ದೂರ ಆಗ್ತಿದ್ದಾರೆ ಆದರೆ ನೀವು ಅವ್ರನ್ನ ಮರೆಯೋಕ್ಕಾಗ್ತಾ ಇರಲ್ಲ. ಆಗ ನೀವು ಅಂದ್ಕೋತೀರ, ಅವರಿಲ್ಲದೆ ನಾನು ಇರೋಕ್ಕಾಗ್ತಾ ಇಲ್ಲ, ಏನು ಮಾಡೋದು ಅಂತ. ಒಮ್ಮೆ ಯೋಚನೆ ಮಾಡಿ ನೋಡಿ. ನೀವು ಅವರಿಂದ ದೂರ ಆಗಬೇಕು ಅಂದರೆ ಸುಮ್ಮ ಸುಮ್ಮನೆ ಆಗಿರಲ್ಲ. ನಿಮಗೆ ಅವರು ಕಿಂಚಿತ್ತೂ ಬೆಲೆ ಕೊಡ್ತಾ ಇರಲಿಲ್ಲ, ನಿಮಗೆ ಕಾಳಜಿನೂ ತೋರಿಸ್ತಾ ಇರಲಿಲ್ಲ. ನೀವೇನಾದರೂ ಅವ್ರ ಮನಸ್ಸಿಗೆ ನೋವಾಗೋ ಥರ ನಡ್ಕೊಂಡಿದ್ದೀರಾ? ಇಲ್ಲ ಅನ್ನೋದಾದರೆ ಅವ್ರ ಬಗ್ಗೆ ನೀವ್ಯಾಕ್ರಿ ತಲೆ ಕೆಡಿಸ್ಕೋತೀರಾ? ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅವ್ರು ನಿಮ್ಮ ಬಗ್ಗೆ ಸ್ವಲ್ಪನೂ ತಲೆ ಕೆಡಿಸ್ಕೊಳ್ತಿಲ್ಲ ಅಂದರೆ ನೀವ್ಯಾಕೆ ತಲೆ ಚೆಚ್ಕೊಳ್ತಿದ್ದೀರಾ? ಹುಚ್ಚರಾಗ್ಬಿಡ್ತೀರಾ ಕಣ್ರಿ ನೀವು ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ರೆ. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಅವರು ನಿಮ್ಮನ್ನು ಕಳ್ಕೊಂಡಿದ್ದಾರೆ, ನೀವಲ್ಲ ಅವರನ್ನು ಕಳ್ಕೊಂಡಿರೋದು ಅಂತ ಒಬ್ಬ ಡಬ್ಬಾ ರಿಲೇಷನ್ಶಿಪ್ಪಿಂದ ಹೊರಗಡೆ ಬಂದೆ ಅಂತ ನೀವು ಖುಷಿ ಪಡಿ. ಸುಳ್ಳು ಹೇಳಿ ಮೋಸ ಮಾಡಿದವರಿಂದ ದೂರ ಆದೆ ಅಂತ ಖುಷಿ ಪಡಬೇಕು, ಸ್ವಾರ್ಥಿಯಿಂದ ಬಚಾವಾದೆ ಅಂತ ಖುಷಿ ಪಡಬೇಕು. ನೀವೇನು ಆಟದ ವಸ್ತುನಾ ನಿಮ್ಮ ಮನಸ್ಸಿನ ಜೊತೆ ಯಾರ್ಯಾರೋ ಬಂದು ಆಟ ಆಡಿ ಹೋಗೋಕ್ಕೆ? ಹಾಗಾಗಿ ಮೋಸ ಮಾಡಿದವ್ರನ್ನ ಮರೆತು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿ. ನಾನು ಅವರಿಲ್ಲದೆ ಇರೋಕ್ಕಾಗಲ್ಲ, ಅವ್ರನ್ನ ಮರೆಯೋಕ್ಕಾಗಲ್ಲ ಅಂತ ಕೈಲಾಗದವ್ರ ಥರ ಮಾತನಾಡಬೇಡಿ. ಎಲ್ಲರ ಜೀವನದಲ್ಲೂ ಕೆಲವರು ಬರ್ತಾರೆ ಹೋಗ್ತಾರೆ, ಹಾಗೇನೆ ನಿಮ್ಮ ಲೈಫಲ್ಲೂ ಕೂಡ ಬಂದಿದ್ದಾರೆ ಹೋಗಿದ್ದಾರೆ, ಎಲ್ಲರ ಲೈಫಲ್ಲೂ ಇದು ಆಗುತ್ತೆ. ಸೊ ಅಂಥವ್ರ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ನಿಮ್ಮನ್ನು ಯಾವುದ್ರಲ್ಲೂ ಕಡಿಮೆ ಅಂತ ಅನ್ಕೋಬೇಡಿ. ಈ ಕೆಟ್ಟ ಯೋಚನೆಗಳನ್ನ ಮೊದಲು ನಿಮ್ಮ ತಲೆಯಿಂದ ತೆಗೆದು ಹಾಕಿಬಿಡಿ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಬಗ್ಗೆ ನೀವು ಕಾಳಜಿ ವಹಿಸಿ. ನಿಮ್ಮ ತಪ್ಪು ಏನು ಅಂದರೆ ನಿಮ್ಮನ್ನು ನೀವು ಮೊದಲು ಅರ್ಥ ಮಾಡ್ಕೊಂಡಿಲ್ಲ, ನಿಮ್ಮನ್ನು ನೀವು ರೆಸ್ಪೆಕ್ಟ್ ಮಾಡಿಲ್ಲ, ಹಾಗೆ ನಿಮ್ಮನ್ನು ನೀವು ಪ್ರೀತಿಸಿಲ್ಲ. ಇವೆಲ್ಲ ಮಾಡಿದರೆ ನೀವು ಇನ್ನೊಬ್ಬರ ಮೋಸದ ಪ್ರೀತಿಲಿ ಬಲಿಯಾಗ್ತಾ ಇರಲಿಲ್ಲ. ಯಾವುದೇ ಕಾರಣಕ್ಕೂ ಕಳೆದು ಹೋಗಿದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಸ್ವಲ್ಪ ಕಷ್ಟ ಆಗುತ್ತೆ ನಿಜ, ಒಪ್ಕೋತೀನಿ. ಆದರೆ ಕಳೆದು ಹೋದ್ಮೇಲೆ ಅತಿಯಾಗಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ರೆ ಬರೋದು ಏನೂ ಇರೋದಿಲ್ಲ. ಲೈಫಲ್ಲಿ ಅದು ಆಗೋದು ಆಗೋಯ್ತು, ಅಲ್ಲಿ ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ನಿಮಗೆ ತುಂಬ ಕಷ್ಟ ಅಂತ ಅನ್ನಿಸ್ದಾಗ, ತುಂಬ ಬೇಜಾರು, ದುಃಖ, ಒಬ್ಬಂಟಿ ಅಂತ ಅನ್ನಿಸ್ದಾಗ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಭೇಟಿಯಾಗಿ, ಒಳ್ಳೊಳ್ಳೆ ಪುಸ್ತಕಗಳನ್ನು ಹೋಗಿ, ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಬನ್ನಿ. ಅದು ಸ್ವಲ್ಪ ನಿಮಗೆ ಸಮಾಧಾನ ಅನ್ನಿಸ್ಬೋದು ಅಲ್ವಾ?
ಆಗ ನಿಮಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ ಆ ವ್ಯಕ್ತಿನ ಹಾಗೆ ಅವರ ಜೊತೆ ಕಳೆದ ಆ ನೆನಪುಗಳನ್ನ ಮರೆಯೋದಕ್ಕೆ. ಆದರೆ ನೀವು ಯಾವುದಾದ್ರೂ ಕೆಲಸದಲ್ಲಿ ಯಾವಾಗಲೂ ಬ್ಯುಸಿಯಾಗಿರಿ, ನಿಮ್ಮ ಲೈಫ್ನ ನೀವು ಬ್ಯುಸಿಯಾಗಿ ಇಟ್ಕೊಳ್ಳಿ. ಯಾರೋ ಒಬ್ಬ ವ್ಯಕ್ತಿಗೋಸ್ಕರ ನಿಮ್ಮ ಬದುಕನ್ನು ಯಾಕೆ ನೀವು ಹಾಳು ಮಾಡಿಕೊಂಡು ಅವ್ರ ನೆನಪಲ್ಲೇ ಹಾಗೆ ಇದ್ಬಿಡ್ತೀರಾ? ಅಂದರೆ ನಿಮ್ಮಂತಹ ಮುಟ್ಟಾಳರು ಯಾರೂ ಇಲ್ಲ ಅವ್ರ ಲೈಫಲ್ಲಿ ಹಾಗೆ ಇದ್ಬಿಟ್ರೆ. ಯಾಕೆ ಅಂದರೆ ಬದಲಾವಣೆ ಜಗದ ನಿಯಮ. ಹಾಗಾಗಿ ಇವಾಗ ನೀವು ಬದಲಾಗಬೇಕು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೊಂದು Manadalada Motivational ಜೊತೆ ನಾನು ಮತ್ತೆ ಸಿಗ್ತೀನಿ. ಧನ್ಯವಾದಗಳು.